ನಾಯಕ ನಾವಿಕ ಸೇವಕ, ನಾಡಿನ ಏಳ್ಗೆಗೆ ಕಾಯಕ.
ಕರ್ನಾಟಕ ರಾಜ್ಯದ ನಮ್ಮೆಲ್ಲರ ನೇತಾರ, ಕರ್ನಾಟಕ ರಾಜ್ಯದ ಅತ್ಯಂತ ಜನಪ್ರಿಯ ನಾಯಕರು, ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳು, ಅಹಿಂದ ರಾಮಯ್ಯ, ಬಡವರ ರಾಮಯ್ಯ, ಅನ್ನ ರಾಮಯ್ಯ, ಕನ್ನಡ ಕನ್ನಡ ಎಂದು ಇಡೀ ಕರ್ನಾಟಕವನ್ನ ಹೆಮ್ಮೆ ಪಡಿಸಿದ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ ಅಂತ ಕಾಯ್ತಾ ಇದ್ವು. ಅವರು ಈ ಸಭೆಗೆ ಬಂದಿದ್ದಾರೆ. ಜೋರಾದ ಚಪ್ಪಾಳೆ, ನಿಮ್ಮ ಶಿಳ್ಳೆ, ನಿಮ್ಮ ಹರ್ಷೋದ್ಗಾರದೊಂದಿಗೆ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಸಭೆಗೆ ಸ್ವಾಗತವನ್ನ ಕೋರೋಣ. ಹಾಗೆ ಇನ್ನೂ ಸಂತೋಷದ ಸಂಗತಿ ಏನಂದ್ರೆ, ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರ ಜೊತೆ ಜೊತೆಗೆ ಇವತ್ತು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರು ಕೂಡ ಈ ಸಭೆಯಲ್ಲಿ ಆಸೀನರಾಗಿದ್ದಾರೆ. ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರನ್ನ ಕೂಡ ಈ ಸಭೆಗೆ ಆಹ್ವಾನಿಸೋಣ. ಜೊತೆಗೆ ಮಾನ್ಯ ಎಚ್ ಎಂ ರೇವಣ್ಣನವರು, ನಮ್ಮ ಸಮಾಜದ ಹಿರಿಯ ಮುಖಂಡರು, ಅವರು ಕೂಡ ಈ ಸಭೆಗೆ ಬಂದಿದ್ದಾರೆ. ಅವರನ್ನ ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ರಾಜ್ಯ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರು, ಅವ್ರನ್ನ ಕೂಡ ಈ ಸಭೆಗೆ ಸ್ವಾಗತವನ್ನ ಕೋರೋಣ. ಅತ್ಯಂತ ವಿಶೇಷ ಅಂದ್ರೆ, ಬಹುಶಃ ಇದು ತುಂಬಾ ತುಂಬಾ ವಿಶೇಷ, ಗದಗ್ ಜಿಲ್ಲೆಯಲ್ಲಿರುವಂತ ರಾಕೇಶ್ ಸಿದ್ದರಾಮಯ್ಯ ಸಭಾಂಗಣದಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ರಾಕೇಶ್ ಸಿದ್ದರಾಮಯ್ಯನವರ ಸುಪುತ್ರ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರ ಕುಡಿ ನಮ್ಮ dhawanrakesh ಅವರು ಕೂಡ ಈ ಸಭೆಗೆ ಬಂದಿದ್ದಾರೆ. ನಮ್ಮ ಮುಂದಿನ ಆಸೆಯ ಭರವಸೆಯ ಕಿರಣ, ಅವ್ರನ್ನ ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಸಭೆಗೆ ಸ್ವಾಗತವನ್ನ ಕೋರೋಣ. ಜೊತೆಗೆ ಹಿರಿಯ ನಾಯಕರಾದಂತ ನಮ್ಮೆಲ್ಲರ ಮಾರ್ಗದರ್ಶಕರಾದಂತ ಸಲೀಂ ಅಹಮದ್ ಸಾಹೇಬರಿದ್ದಾರೆ, ಹಾಗೆ ಜಿ ಎಸ್ ಪಾಟೀಲ್ ಸಾಹೇಬರಿದ್ದಾರೆ, ಡಿ ಆರ್ ಪಾಟೀಲ್ ಸಾಹೇಬರಿದ್ದಾರೆ. ಈ ಇಡೀ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂತ ಡಿ ಆರ್ ಪಾಟೀಲ್ ಸಾಹೇಬರಿದ್ದಾರೆ, ಮಾನ್ಯ ರಾಮಚಂದ್ರಪ್ಪನವರಿದ್ದಾರೆ, ಹಾಗೆ ಇನ್ನೂ ಅನೇಕ ಹಿರಿಯರಿದ್ದಾರೆ. ಇವರೆಲ್ಲರನ್ನೂ ಕೂಡ ಸೇರಿದಂತೆ ಇವತ್ತು ನಾವು ಬೆಳಗ್ಗಿನಿಂದಲೂ ಕೂಡ ಈ ಕಾರ್ಯಕ್ರಮದ ಬದಲಿಗೆ ತಮ್ಮ ಸಮಾಜಕ್ಕೆ ಒಂದು ಎಕರೆ
ತುಂಬ ಇಟ್ಟು ಬಾಯಿ ತುಂಬ ಅನ್ನ.
ನೀಗಿಸಿದಂತ ಅನ್ನರಾಮಯ್ಯ, ಕುರಿಗಾರರಿಗೆ ಸಹಾಯ ಮಾಡಿದಂತ ಕರುಣಾಮಯಿ ರಾಮಯ್ಯ, ರೈತರ ಪರ ಧ್ವನಿ ಎತ್ತಿದಂತ ರೈತ ರಾಮಯ್ಯ, ಕೃಷಿ ಭಾಗ್ಯ ಕೃಷಿ ಹೊಂಡಗಳನ್ನು ತೋರಿಸಿದಂತ ಕೃಷಿ ರಾಮಯ್ಯ, ಬಯಲು ಸೀಮೆಗೆ ನೀರಾವರಿ ಯೋಜನೆಗಳನ್ನು ಕೊಟ್ಟಂತ ಭಗೀರಥ ರಾಮಯ್ಯ, ಸಾಮಾಜಿಕ ನ್ಯಾಯದ ಪರವಾಗಿ ಸದಾ ವಾದ ಮಾಡುವಂತ ವಕೀಲ ರಾಮಯ್ಯ, ಭಾಗ್ಯಗಳ ಸರದಾರ ಭಾಗ್ಯರಾಮಯ್ಯ, ಕನ್ನಡದ ಕಟ್ಟಾಳು ಸಿರಿಗನ್ನಡ ರಾಮಯ್ಯ, ಕನ್ನಡದ ಕಟ್ಟಾಳು ಸಿರಿಗನ್ನಡ ರಾಮಯ್ಯ, ನುಡಿದಂತೆ ನಡೆಯುವಂತ ಗ್ಯಾರಂಟಿ ರಾಮಯ್ಯ, ಅನ್ಯಾಯದ ಪರ ಅನ್ಯಾಯದ ವಿರುದ್ಧ ಸದಾ ಕಾಲ ಸಿಡಿದೇಳುವಂತ ಸಿಡಿಗುಂಡು ಶ್ರೀಮಾನ್ ಸಿದ್ದರಾಮಯ್ಯ, ದಿಕ್ಕೆಟ್ಟ ಸಮಾಜಗಳ ಪಾಲಿಗೆ ದಿಕ್ಕು ತೋರಿಸುವಂತ ಸಮಾಜ ಸುಧಾರಕ ಶ್ರೀಮಾನ್ ಶ್ರೀ ರಾಮಯ್ಯ ಸಿದ್ದರಾಮಯ್ಯ, ನಮ್ಮ ರಾಮಯ್ಯ, ನಿಮ್ಮ ರಾಮಯ್ಯ, ಕನ್ನಡಿಗರ ರಾಮಯ್ಯ, ಭಾರತದ ರಾಮಯ್ಯ, ಸಂವಿಧಾನದ ರಾಮಯ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿದ ಹಾದಿಯಲ್ಲಿ ಸಂವಿಧಾನದ ಉಳಿವಿಗಾಗಿ ಹಿರಿಯ ಮುಖಂಡರು ಸಲ್ಲಿಸಲಿದ್ದಾರೆ. ಹಾಗೆ ಈ ಒಂದು ಜಮೀನನ್ನ ಕುರುಬ ಸಮಾಜಕ್ಕೆ ದಾನ ಮಾಡಿದಂತ ಈಶ್ವರ್ ಸಾಬ್ ಮೇರ್ವಾಡಿಯವರ ಪುತ್ರನಿಗೆ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರ ಕಡೆಯಿಂದ ಒಂದು ಪುಟ್ಟ ಸತ್ಕಾರ. ಗದಗ ಜಿಲ್ಲಾ.